ಇನ್ನು ಮುಖ್ಯಮಂತ್ರಿ siddaramaiah Gadag ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಸುಮಾರು 380 ಕೋಟಿ ಮೊತ್ತದ ಅಭಿವೃದ್ಧಿ ಕಾರ್ಯಗಳ ಕಾಮಗಾರಿಯನ್ನ ಅವರು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಶಂಕುಸ್ಥಾಪನೆಯನ್ನ ಕೂಡ ಕೆಲ ಒಂದು ಕಾಮಗಾರಿಗಳನ್ನ ಮಾಡಲಾಗುತ್ತೆ. ಕೆಲ ಹೊತ್ತಲ್ಲೇ ಹರ್ಲಾಪುರ ಗ್ರಾಮಕ್ಕೆ cm siddaramaiah ಆಗಮಿಸ್ತಾ ಇದ್ದಾರೆ. ಬೀರಲಿಂಗೇಶ್ವರ ಹಾಗೂ ಮಾಳಿಂಗರಾಯ ದೇವಸ್ಥಾನ ಉದ್ಘಾಟನೆಯನ್ನ ಕೂಡ cm siddaramaiah ಮಾಡುವಂಥದ್ದು. ಇನ್ನು ಮಧ್ಯಾಹ್ನ ರೋಣಪಟ್ಟಣಕ್ಕೆ ತೆರಳಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಅಲ್ಲೂ ಕೂಡ ಚಾಲನೆಯನ್ನ ಕೊಡ್ತಾರೆ. ಇನ್ನು ಸಿಎಂಗೆ ಉಸ್ತುವಾರಿ ಸಚಿವ HK Patil, Ron ಶಾಸಕ GS Patil ಸೇರಿದಂತೆ ಹಲವು ಗಣ್ಯರು ಸಾಥನ್ನ ಕೊಡಲಿದ್ದಾರೆ. Gadag ಪ್ರವಾಸದಲ್ಲಿರುವಂಥದ್ದು ಸಿಎಂ siddaramaiah.
ಒಟ್ಟು Gadag ಜಿಲ್ಲೆಯಲ್ಲಿ ಈ ದಿವಸ ಎರಡು ಕಡೆ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಇತರ ಮಂತ್ರಿಗಳು, MLAs ಎಲ್ಲ ಬರೋದ್ರಲ್ಲಿ ಎರಡು ಕಾರ್ಯಕ್ರಮಗಳಿದೆ. ಒಂದು ಹರ್ಲಾಪುರಲ್ಲಿ, ಇನ್ನೊಂದು ರೋಣಲ್ಲಿದೆ. ಸೊ ಇಲ್ಲಿ ಹರ್ಲಾಪುರ್ ಇದು ಹೆಲಿಪ್ಯಾಡ್ ಆಯಿತು, function place overall incharge Dharwad SP ಅವರಾದಂಥ ಶ್ರೀಯುತ ಗೋಪಾಲ್ ಬ್ಯಾಕೋಡ್ ಅವರು ಮತ್ತು ಅವ್ರಿಗೆ ಸಪೋರ್ಟಿವ್ ಆಗಿ 4 ಜನ DSP ಮತ್ತು ಇನ್ಸ್ಪೆಕ್ಟರ್ಸ್ ಮತ್ತು ಎಲ್ಲ ಸಿಬ್ಬಂದಿ ಸೇರಿ ಸುಮಾರು 250 ಜನ ಆಫೀಸರ್ಸ್ ಮತ್ತು ಸಿಬ್ಬಂದಿ ಇದ್ದಾರೆ. ಅದೇ ರೀತಿ ರೋಣಲ್ಲಿ ನಾನಿರ್ತೀನಿ ಮತ್ತು ಎಲ್ಲ ನಮ್ಮ ಅಧಿಕಾರಿಗಳು, ಸಿಬ್ಬಂದಿ ಎಲ್ಲ ಸೇರಿ ಸುಮಾರು 600 ಜನ ಅಲ್ಲಿ ಸಿಬ್ಬಂದಿಗಳನ್ನು, ಅಧಿಕಾರಿಗಳನ್ನು ಡಿಪ್ಲಾಯ್ ಮಾಡಿದ್ದೀವಿ. ಸೊ ಸರಿಯಾಗಿ ಎಲ್ಲ ಬಂದೋಬಸ್ತನ್ನು ಮಾಡ್ಕೊಳ್ಳಾಗಿದೆ.
ಇನ್ನು ಸಿಎಂ siddaramaiah ಟಗರು ಮರಿಗಳನ್ನ ಗಿಫ್ಟ್ ಮಾಡೋದಕ್ಕೆ ಅವರ ಅಭಿಮಾನಿಗಳು ಮುಂದಾಗಿದ್ದಾರೆ. Gadag ತಾಲೂಕಿನ ಹರ್ಲಾಪುರ ಗ್ರಾಮದ ಅಭಿಮಾನಿಗಳು ಟಗರು ಮರಿಗಳನ್ನ ತಂದಿರುವಂಥದ್ದು. ಹರ್ಲಾಪುರ ಗ್ರಾಮದ ಬಾಳಪ್ಪ ಹಾಗೂ ಸೋಮನಗೌಡ ಎಂಬುವರು ಟಗರನ್ನ ಗಿಫ್ಟ್ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಇನ್ನು cm siddaramaiah ನಮ್ಮ ಊರಿಗೆ ಬರ್ತಾ ಇದ್ದಾರೆ, ಇದೇ ಸಂತೋಷದಿಂದ ಕುರಿಯನ್ನ ಗಿಫ್ಟ್ ಕೊಡ್ತಾ ಇದ್ದೀವಿ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು.
siddaramaiah ಬರಕತ್ತಾರ್ರಿ. ಸರ್ ಬರೋ ಸಂಬಂಧ ನಮ್ಮ ಖುಷಿಗಲ್ಲಿ ನಾವು ಕುರುಬರು, ಅದ್ರ ಸಂಬಂಧ ಅವ್ರ ಪ್ರೇಮಕ್ಕ ನಾವು ಒಟ್ಟು ಇದು ಮಾಡ್ಬೇಕನ್ನೋದಕ್ಕ ಖುಷಿ ರೀ ನಮ್ಗ. ನಮ್ಮ ಮತ್ತೆ ಅಲ್ರಿ, ನಮ್ಮ ಊರಿಗೆ ಬೀರಪ್ಪದಿಂದ ಜಾತ್ರೆಗೆ ಅಂತಂದು ಕಾರ್ತಿಕ್ ಬರಕತ್ತಾರ, ಕರ್ಸಕತ್ತಾರ. ನಾವು ಒಟ್ಟು ನಾವು ಕುರುಬರು ಮಂದಿ ಕುಡ್ಕ್ಯಂದ ಒಟ್ಟು ಅವ್ರಿಗೆ ಪ್ರೇಮಕ್ಕ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡಕತ್ತಾರ. ನಮ್ಮ ಕೈಲಿ ಅಂದ್ರೆ ಈಗ ನಮ್ಮ ಕುರುಬರ ಮ್ಯಾಗ ಅಂದ್ರೆ ಒಟ್ಟು ಪ್ರೇಮ ಭಾಳ ಐತ್ರಿ ಅವ್ರಿಗೆ. ಅದ್ರ ಸಂಬಂಧ ಪ್ರೇಮಕ್ಕೆ ನಾವು ಒಟ್ಟು ನಾಲ್ಕು ಮಂದಿ ನಿಮ್ಮಂತಾರ ಕುಡ್ಕ್ಯಂದು ಹಿಂಗೆ ಮಾಡನ್ರಿ ಅಂತಂದು ನಾವು ಮಾಡಕತ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.